ದೇವ್ರು ನಮಗೆ ಅಷ್ಟು ಕಷ್ಟ ಕೊಟ್ಟ, ಇಷ್ಟು ಕಷ್ಟ ಕೊಟ್ಟ, ಅಷ್ಟು ಕಷ್ಟದಲ್ಲಿದ್ದೀವಿ, ಇಷ್ಟು ಕಷ್ಟದಲ್ಲಿದ್ದೀವಿ, ದೇವ್ರು ನಮ್ಮನ್ನು ನೋಡ್ತಾನೆ ಇಲ್ಲ, ಕಾಪಾಡ್ತಾನೆ ಇಲ್ಲ ಅಂತ ಎಷ್ಟೋ ಜನ ಅನ್ಕೋತೀರ. ಅವ್ರಿಗೆಲ್ಲ ಒಂದೇ ಮಾತು ಹೇಳ್ತಿರೋದು, ಕೈ ಕಾಲು ಮುಖ ಬುದ್ಧಿ ಎಲ್ಲ ಚೆನ್ನಾಗಿದೆ ಅಲ್ವಾ? ನಿಮಗೆ ದೇವರು ಎಷ್ಟು ಚೆನ್ನಾಗಿಟ್ಟಿದ್ದಾನೆ ಅಂದರೆ ನಿಮಗೆ ಈ ಥರ ಕಷ್ಟವಂತೂ ಕೊಟ್ಟಿಲ್ಲ. ನೋಡಿ ಅಲ್ಲಿ ಹೊತ್ಕೊಂಡು ಎಷ್ಟು ಕಷ್ಟಪಟ್ಟು ಕರ್ಕೊಂಡು ಹೋಗ್ತಾರೆ. ನೋಡ್ರ ಹೊಟ್ಟೆ ಹೊರ್ದೋಗುತ್ತಾ. ನಮ್ಮನ್ನು ದೇವ್ರು ಎಷ್ಟು ಚೆನ್ನಾಗಿಟ್ಟಿದ್ದಾನಪ್ಪ ಅಲ್ವಾ? ಅಲ್ಲಿ ಸಂತೆಪೇಟೆ ನೋಡಿದಿರಲ್ಲ, ಹಂಗೆ ಇಲ್ಲಿ ಕುದುರೆಪೇಟೆ ನೋಡಿ. ಇಲ್ಲಿ ಎಲ್ಲ ಕುದುರೆ ಗೋಡಾಗೋಸ್ಕರ ಕಾಯ್ತಿರ್ತಾರೆ. ಇಲ್ಲಿಂದ ಮೇಲೆ ಇಪ್ಪತ್ತೊಂದು ಕಿಲೋಮೀಟ್ರು ಹತ್ತಕ್ಕಾಗಲ್ಲ, ನಡೆಯೋಕ್ಕಾಗಲ್ಲ, ಸು ಸುಸ್ತಾಗುತ್ತೆ ಅಂತ ಅಂದ್ಬಿಟ್ಟು
ರೂಪಾಯಿಗೊಂದು ಹತ್ತು ರೂಪಾಯಿಗೊಂದು ಹತ್ತು ರೂಪಾಯಿಗೊಂದು ಹತ್ತು ರೂಪಾಯಿಗೊಂದು ಬಾಳು.
ಈ ಥರ ಕುದುರೆಗಳಲ್ಲಿ ಇಲ್ಲಿಂದ ಮೇಲೆ ಹೋಗೋದು ಗೌರಿಕುಂದಿಂದ. ಇಲ್ಲಿ ರಸ್ತೆ ಹೇಗಿದೆ, ಅಯ್ಯೋ ಶಿವ. ನಮ್ಮನ್ನ ಇಲ್ಲಿ ಈ ಕುದುರೆ ಹತ್ರನೇ ಇಳಿಸ್ಬಿಟ್ಟವ್ರೆ. ಹಣ ಇಸ್ಕೊಂಡ ಬ್ಯಾಗು ಕುದುರೆಗೆ ಕಟ್ತಾರೆ. ಈಗ ಬ್ಯಾಗ್ನ ಕುದುರೆಗೆ ಕಟ್ತಾರೆ. ನಾವು ಈಗ ಕುದುರೆ ಜೊತೆ ಸವಾರಿಯನ್ನ ಮಾಡ್ತಿದ್ದೀವಿ.
ಡಗ್ ಡಗ್ ಅಂತೈತೆ. ಆ ಕಡೆ ಒಂದು ಭಯ, ಈ ಕಡೆ ಒಂದು ಭಯ.
ಒಂದ್ ಕಡೆ ಖುಷಿ, ಒಂದ್ ಕಡೆ ಭಯ. ಭಯ ಹುಷಾರು.
ಅವರೇ ಜಾರ್ತಿದ್ದಾರೆ.
ಒಂದ್ ಕಡೆ ಖುಷಿ ಹೆಂಗ್ ಗೊತ್ತಾ, ಕುದುರೆ ಮೇಲೆ ಹಿಂಗೆ ಕೇದಾರ್ನಾಥ್ಗೆ ಹಿಂಗ್ ಹೋಗ್ತಾ ಇದೀವಿ ಅಂತ. ಇನ್ನೊಂದ್ ಕಡೆ ಭಯ, ಇನ್ನು ಆಯ್ಕೊಂಡ್ ಬಿದ್ರೆ ಗೋವಿಂದ ಆಗ್ಬಿಡ್ತೀವಿ ಅಂತ ಭಯ. ಇಂಡಿಯಾ ಫ್ಲಾಗ್, ಜೈ ಶ್ರೀರಾಮ್. ನಾವು ಈಗ ಕುದುರೆಲಿ ಹೋಗ್ತಾ ಇದೀವಿ ಗೈಸ್. ಬನ್ನಿ ಕುದುರೆಲಿ ಹೋಗೋಣ, ಹೆಂಗಿರುತ್ತೆ ಫೀಲಿಂಗ್ಸ್ ಅನ್ನೋದನ್ನ ಎಂಜಾಯ್ಮೆಂಟ್ ಮಾಡೋಣ. ಬ್ಯಾಗ್ ಕೊಡಕ್ಕ, ಕೊಡಿ ಕೊಡಿ. ಬಂದ್ಮೇಲೆ ಎಲ್ಲ ಅನ್ಸರ್ಸ್ಕೊಂಡು ಹೋಗ್ಬೇಕು. ಏನು ಆಗಲ್ಲ ಬಿಡಕ್ಕ, ಯಾಕೆ ಹೆದರ್ತೀರ? ಅಯ್ಯೋ ಹಾ, ಅವನ್ ಎಷ್ಟು ಧೈರ್ಯ ಕುಶ್ನ ಇವಾಗ. ಮೇ ಗೈಸ್, ಅಂತೂ ಇಂತೂ ಕಷ್ಟಪಟ್ಟು ಮೇಲೆ ಹತ್ಬಿಟ್ಟೆ. ವಿ ನನ್ನ ನಾನು ಹತ್ಬೇಕಾದ್ರೆ ವಿಡಿಯೋ ಮಾಡೋರು ಯಾರೂ ಇಲ್ಲ. So I am alone. ಏನ್ ಭಯ ಗೊತ್ತಾ, ಮೂಲೆಗೆ ಹೋಗಿ ನಿಂತ್ಕೊಂಡ್ಬಿಟ್ಟೈತಿದ್ದು, ಯಾಕಡೆ ಹೋಗುತ್ತೆ ಅಂತ ಗೊತ್ತಾಗ್ತಿಲ್ಲ. ತಾನೇ ತಾನೇ ತಂದಾನೆ ತಾನೇ ತಾನೇ. ಲೇ ಲೇ ಪಕಡ, ಲೇ ಲೇ ಪಕಡ ಯಾರು ಬಾಯ್. ಅಯ್ಯೋ ಅಯ್ಯೋ ಅಣ್ಣ.
ನೀನ್ ತಡೆಯೋಣ ಅಂತೀಯ, ಇದು ಎಕಡೆಗೆ ಬೇಕು ಆ ಕಡೆ ಹೋಗ್ತೈತೆ, ನನಗೆ ಭಯ ಆಗ್ತೈತಿ ಇಲ್ಲಿ. ಅಯ್ಯೋ ಅಯ್ಯೋ ಬೈ ಅಯ್ಯೋ. ಅದಕ್ಕೆ ಅವಾಗವಾಗ ಅಲ್ಲಿ ಇಲ್ಲಿ ಕುದುರೆ ಮೇಲೆ ಸವಾರಿ ಮಾಡಿರ್ಬೇಕು ಅನ್ನೋದು. ಅಯ್ಯೋ ಒಂಥರ ಭಯ ಆಗ್ತೈತೆ ಗೈಸ್, ಒಂಥರ ಡಿಫ್ರೆಂಟ್ ಭಯ ಆಯ್ತಲ್ಲ. ಅದು ಬೇರೆ ನಾರ್ಮಲ್ ರೋಡಲ್ಲಿ ಏನಾರು ಹತ್ತಿದ್ರೆ ಒಂಥರ ಏನೋ ಧೈರ್ಯ ಇದ್ಬಿಡೋದು. ಯಾವ ಅಲ್ಲ, ಅದು ಬೇರೆ ಈ ಈ ರೋಡ್
ಮೂವತ್ತು ವರ್ಷದ ಜೀವನದಲ್ಲಣ್ಣ, ಅಣ್ಣ ಒಬ್ಬರ ಜೊತೆ ಕಿತ್ತಾಡಿಲ್ಲಣ್ಣ ನಾನು. ಅಷ್ಟು ಒಳ್ಳೆ ಹೆಸರು ತಗೊಂಡಿರೋ ಹುಡುಗ ನಾನು. ನೀವು ಕೇಳಿ, ಒಬ್ಬರ ತಂಟೆಗೆ ಹೋದವನಲ್ಲ.
ಅಕ್ಕಂಗೆ ಪಾಪ ಭಯ ಆಗ್ತಿದೆ ಫುಲ್ಲು. ಅದು ಬೇರೆ ಮುಂದಕ್ಕೆ ಒಂದ್ಸಲ ಬಾಗ್ಬಿಡ್ತಾ ಫುಲ್ಲು ಭಯ ಆಗ್ಬಿಡ್ತಾ ಅಕ್ಕಂಗೆ. ನಾನೇ ಎದುರು ಅದು ಒಂದ್ಸಲ ಏನೋ ಆಯ್ತು ಅಂತ. ಪಾ ಕುದ್ರೆ I love you ಆಯ್ತಾ, ಹುಷಾರಾಗಿ ಕರ್ಕೊಂಡು ಹೋಗ್ ನನ್ನ. ನಮ್ಮ ಅಮ್ಮಂಗೆ ನಾನು ಒಬ್ನೇ ಗಂಡ್ ಮಗ ಆಯ್ತಾ,
哎呀妈咪，死了！
ನನಗೋಸ್ಕರ ತುಂಬಾ ಜನ ಕಾಯ್ತಿದ್ದಾರೆ. ಅಯ್ಯೋ ಅಯ್ಯೋ ಕ್ಯಾ ಚೀಸೆ ಬಾಯ್. ಅಯ್ಯೋ ನಿಜ ನಿಜವಾಗ್ಲೂ ಸಖತ್ ಒಂಥರ ಡಿಫ್ರೆಂಟ್ ಭಯ ಆಯ್ತದ ಅನ್ಕೊಳ್ರಿ. ಒಂಥರ ಗಾಡೀಲಿ ನೂರೈವತ್ತಲ್ಲಿ ಹೋದ್ರು ಏನೋ ಒಂದ್ಸಲ, ಇದ್ರಲ್ಲಿ ಆಯ್ಕಣ ಪಾಪ ನಾನ್ ಬಿಡೋದ್ರೆ ಅದಕ್ಕೂ ಏಟಾಗಿ
ನಿಮ್ಮ ಮುಂದಿನ ಭವಿಷ್ಯ ನನ್ನ ಕಣ್ಣು ಮುಂದೆನೇ ಇದೆ ಅಲ್ವಡ?
ನನಗೂ ಏಟಾಗಿ ಎಷ್ಟು ಭಯ ಆಯ್ತದಲ್ರಿ. ನೋಡ್ರಿ ಇಲ್ಲಿ ಇಂಥ ಜಾಗದಲ್ಲೆಲ್ಲ ಹತ್ತಿಸ್ಬೇಕು ಕಣ್ರಿ ಪಾಪ ಕುದುರೆ ಹೆಂಗ್ರಿ ಹತ್ತುತ್ತೆ. ಅಯ್ಯೋ ಬಾಯ್ ಯಪ್ಪ ಪಾಪ ನಾನೇನೋ ಕೆ ಜಿ ಕಡಿಮೆ ಇರೋದಕ್ಕೂ ಓಕೆ, ತೂಕ ಇರೋರು ಏನ್ ಗತಿ. ಅಯ್ಯೋ ಶಿವ ಬ್ರೋ
Hi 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 hi.
ಗೋಡೆ ಗೋಡೆ ಬೇ ಅಕ್ಕ ಫುಲ್ ಪಾಪ. ಅದು ಹಿಂಗ್ ಮುಂದಕ್ ಬೇರೆ ಬಾಗ್ಬಿಡ್ತಲ್ವಾ, ತುಂಬಾ ಭಯ ಆಗೋಗ್ಬಿಡ್ತ ಅಕ್ಕಂಗೆ. ಎಷ್ಟು ಹೆಂಗ್ ಬಾಕ್ಲು ಗೊತ್ತಾ, ಅದು ಪೂರ್ತಿ ಬಗ್ಬಿಡ್ತು ಹಿಂಗೆ. ನಾನ್ ಪಾಪ ಏನೋ ಆಯ್ತು ಅನ್ಕೊಂಡ್ವಿ. ಗಾಯ್ಸ್ ಅಲ್ಲಿ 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 ಹಿಮ ಪರ್ವತ ಹಿಮ ಪರ್ವತ, ಅಯ್ಯೋ ಅಲ್ಲಿ ಅಲ್ಲಿ ಕಾಣಿಸ್ತಿಲ್ಲ ಅಲ್ಲೇ ಮಂಜುಗಡ್ಡೆ. ಒಂಥರ ಸಾಗದಾಗದ ಲೈಫಲ್ಲಿ ಈ ಥರ ಎಲ್ಲ ಅನುಭವಿಸ್ತಾ ಇರ್ಬೇಕು, ಎಂಜಾಯ್ ಮಾಡ್ತಾ ಇರ್ಬೇಕು ಲೈಫಲ್ಲಿ. ಒಂದೇ ಥರ ಇದ್ರೆ ಏನ್ ಜೀವನ ಮಾಡ್ತೀರಾ? ಇದೆಲ್ಲ ದುಡ್ಡು ಹಿಡ್ಕೊಂಡು ಗಂಟು ಏನೋ ಕೋಟಿಗಟ್ಟಲೆ ದುಡ್ಡು ಹಿಡ್ಕೊಂಡು ಏನ್ರೀ ಮಾಡ್ತೀರಾ? ಬನ್ನಿ ಈ ಥರ ಎಂಜಾಯ್ ಮಾಡಿ, ಏನ್ ಸಮಸ್ಯೆ ಇಲ್ಲ.
ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು. ಇನ್ನು ವಿಷಯ ಆಯ್ತಮ್ಮ.
ಎಲ್ಲೋ ಖರ್ಚು ಮಾಡ್ತೀವಿ, ಎಷ್ಟೆಷ್ಟೋ ಖರ್ಚು ಮಾಡ್ತೀವಿ, ಈ ಥರ ಎಂಜಾಯ್ ಮಾಡಬೇಕು. ಓಕೆ ನೋಡಿ ನಮ್ಮ ಜರ್ನಿ ಈ ರೇಂಜಿಗೆ ಬಂದು ನಿಂತಿದೆ. ಅಯ್ಯೋ ಓಯ್ ಓಯ್ ಅಣ್ಣ ಭಯ ಆಯ್ತದ ಕಣ, ನಿಧಾನ ಕರ್ಕೊಂಡು
ಅಣ್ಣ ನನ್ನ ಕೈಯಲ್ಲಿ ಆಯ್ತಾ.
ಸಡನ್ ಆಗಿ ಅದು ಮಂಡಿ ಇದಾಗಿತ್ತು ನೋಡಿ. ನೋಡಿ ಕೇದಾರ್ನಾಥ್ಗೆ ಹೋಗುವ ದಾರಿ ಮೈಲಿ ಗಲ್ಲು ಹೇಗಿದೆ ಅಂತ ಅಂದ್ಬಿಟ್ಟು.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ದೇವರು ಯಾವ ರೇಂಜಿಗೆ ಪೀಜಾಪ್ ಆಗಿದೆ ಅಂದ್ರೆ ನನಗಿಲ್ಲಿ ನಡ್ಕೊಂಡು ಹೋಗ್ಬೋದಾಗಿತ್ತು. ಗೋಡ ಲೆಕ್ಕ ಗೋಡ ಕರ್ಕೊಂಡು ಹೋಗೋ ಅವಶ್ಯಕತೆ ಇತ್ತ ಅನ್ನಿಸ್ತಿದೆ ನನಗೆ. ಅಯ್ಯೋ, ಯಾಕೆಂದರೆ ತುಂಬ ಭಯ ಗೈಸ್. ನಾರ್ಮಲ್ ರೋಡಲ್ಲಾಗಿದ್ದರೆ ಒಂಥರ ಏನೋ ಬಿಡು ಆರಾಮಾಗಿ ಹೋಗ್ತೀವಿ ಅನ್ಬೋದು. ಬಟ್ ಇಲ್ಲಿ ನಾವು ನಡಿಬೇಕಾದ್ರೆ ಎಡವು ಬೀಳ್ತೀವಿ. ಪಾಪ ಕುದುರೆಗಳು ಎಷ್ಟು ಹಿಂಗೆ ಇದಾಗಬೇಕು. ಫಾಲ್ಸ್ ಫಾಲ್ಸ್ ನೋಡಿ. ಹರ ಹರ ಮಹಾದೇವ್, ಹರ ಹರ ಮಹಾದೇವ್ ಅಂತೂ ಇಂತೂ ಗ್ಲೇಷಿಯರ್ ಕಾಣಿಸೇ ಬಿಡ್ತು. ಇಲ್ಲಿ ಟಿಫನ್ನು ಅಥವಾ ಕಾಫಿ ಟೀ ಜ್ಯೂಸು ಅಂತ ಅಂದ್ಬಿಟ್ಟು ಬ್ರೇಕ್, ಬಸ್ ಸ್ಟ್ಯಾಂಡ್ ಇದ್ದಂಗೆ ಒಂಥರ. ಗುರು ನಿಜವಾಗ್ಲೂ ಮುಜೆ ಡರ್ ಹೋತಾ, ಫುಲ್ಲು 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 ಭಯ ಅನ್ಕಳ್ರಿ. ಯಾಕ ಯಾವಾಗ ಬೇಕು ಅವಾಗಲೇ ರೇಸ್ ಆಗುತ್ತಿದು. ಇಲ್ಲಿ ನೋಡ್ರಿ ಬೆಟ್ಟ ಗುಡ್ಡಗಳು ಇಲ್ಲಿಲ್ಲೇ ಓಡಾಡ್ತವ. ಓ ಶಿವ, ನೋಡ್ರಿ ಬಿಸಾಗ್ ಬಿದ್ರೆ ವೆಂಕಟರಮಣ ಸ್ವಾಮಿ ಪಾದರ್ ಗೋವಿಂದ. ಅಂತೂ ಅರ್ಧ ದೂರ ಬಂದಿದ್ದೀವಿ, ಇನ್ನೂ ಅರ್ಧ ದೂರ ಹೋಗ್ಬೇಕು. ಅರ್ಧ ದೂರಕ್ಕಿಂತ ಮುಂಚೆ ಇಲ್ಲಿ ಟಿಕೆಟನ್ನು ತಗೋಬೇಕು. ಶ್ರೀ ಕೇದಾರನಾಥ್ ನೋಡಿ, ನಾವು ಕುದುರೆಲಿ ಹೋಗ್ತಾ ಇದ್ದೀವಿ ಅಂತ ಐಡೆಂಟಿಫೈ ಮಾಡಿರ್ತೀವಿ. ಐಡೆಂಟಿಟಿ ಇರುತ್ತಲ್ಲ, ಐಡೆಂಟಿಟಿ ತೋರಿಸಿ ಮುಂದೆ ಹೋಗ್ಬೇಕು. ನಿಜವಾಗ್ಲೂ ಕುದುರೆ ಹತ್ಬೇಕಾದ್ರೆ ಒಂದು ಜೋಶ್ ಇತ್ತು, ಈ ಕುದುರೆ ಮೇಲೆ ಹೋಗ್ತೀನಿ ಅಂತ. ನಿಜವಾಗ್ಲೂ ಯಾವ ರೇಂಜಿಗೆ ಭಯ ಆಗುತ್ತೆ ಅಂದರೆ, ಈ ಆ ಕಡೆ ಈ ಕಡೆ ದಡದಲ್ಲಿ ಹೋಗುತ್ತಲ್ಲ, ಫುಲ್ಲು ಪಿಜಾಪ ಬಿಡ್ತಾ. ಅದು ನೋಡಿದ್ರೆ ಪಾತಾಳ ಇದ್ದಂಗೆ ಇರುತ್ತಾ. ಈ ಕಡೆ ನೋಡಿದ್ರೆ ಈ ಕಡೆ ಜನಗಳು ಓಡಾಡ್ತಿರ್ತಾರೆ, ಈ ಕಡೆ ಇನ್ನೊಂದು ಕುದುರೆ ಓಡಾಡ್ತಿರುತ್ತ. ತಿಕ್ಲಿಡಿಯೋದೊಂದು ಬಾಕಿ ನಿಜವಾಗ್ಲೂ. ಸಿ ಭಯ ಆಗಲ್ಲ. ನಮ್ಮ ಬ್ರೋ ಅವರೇ ಬರಲಿಲ್ಲ ನೋಡಿ. ಇಲ್ಲಿಂದ ಬೆಟ್ಟದ ವ್ಯೂ, ಕೈಲಾಸ ಪರ್ವತ ಅಲ್ಲಿ ಕಾಣುತ್ತೆ. ತಡೀರಿ, ಭಯ ಆಗುತ್ತೆ ಇಲ್ಲಿ ನಿಂತ್ಕೊಂಡು. ಹೆಂಗ ನಮ್ಮ ಕುದುರೆ ಪುಣ್ಯ ಅಂತ, ರೇಸ್ ಗೀಸ್ ಅಲ್ಲ, ಶಾಂತ ರೀತಿಯಿಂದ ಇರೋದು ಅಂಥರದ್ದು, ಸಾಫ್ಟ್, ತುಂಬ ನಿಧಾನಕ್ಕೆ ಹತ್ತುತ್ತೆ. ಬಟ್ ಒಂದೊಂದ್ಸಲ ಫುಲ್ಲು ತಿಕ್ಲಾರ್ದಂಗೆ ಆಡ್ಬಿಡುತ್ತೆ ನಮ್ಮ ಥರ. ಯಾವಾಗ ಬೇಕು ಆವಾಗಲೇ ರೇಸ್ ಆಗ್ಬಿಡುತ್ತೆ. ಅಲ್ಲಿಗೆ ಹೋಗಿದ್ದು ನಮ್ಮನ್ನ ಯಾಕೆ ಹಿಂಗೆ ಕರ್ಕೊಂಬಂದ್ರು ಅಂತ ಗೊತ್ತಾಗ್ಲಿಲ್ಲ. ಅಲ್ಲಿ ಅ- ಅಕ್ಕ
ಅಕ್ಕ
ನಾವು ಆ ರೂಟಲ್ಲಿ ಹೋಗ್ತಾರೆ ಅನ್ಕೊಂಡೆ, ನೆಮ್ಮದಿಯಾಗಿ ಹೋಗ್ತೀವಿ ಸದ್ಯ ಪುಣ್ಯ ಅನ್ಕೊಂಡೆ. ಮತ್ತೆ ಇದೇ ರೂಟು. ನೀರ್ ನೀರ್ ಬಿಟ್ರಲ್ಲಿ ಅದಕ್ಕೋಸ್ಕರ ನೋಡೋಣ ಅಂತ ಇದು ಮಾಡಿದೆ. ಇವಾಗ ಎಷ್ಟು ಜೋರಾಗಿ ಹರಿತೈತೆ ನೀರು, ಇಷ್ಟೋ ತನಕ ಅಲ್ಲಿ ಹರಿತಾನೆ ಇರ್ಲಿಲ್ಲ ನೀರು, ಈಗ ಸಖತ್ತು ಜೋರಾಗಿ ಹರಿತೈತೆ ಅಲ್ಲಿ. ಕುದುರೆಗಳು ಏನ್ ಸಾಲಾಗಿ ಬರ್ತಾವ ನೋಡ್ರಿ, ಅವು ಪಾಡಿಗೆ ಹತ್ತಿ ಅವು ಪಾಡಿಗೆ ಇಳಿತವೆ. ಈ ನೇಚರ್ ನೋಡಕ್ಕೆ ಎರಡು ಕಣ್ಣು ಸಾಲದು ಅಣ್ಣ. ಹೌದಾ? ಏನು ಕೇಳಿಲ್ಲ, ನಮ್ಗೇನು ಕೇಳಲಿಲ್ಲ ಅವ್ರು. I I D card I D card ತೋರಿಸ್ಬೇಕು ಅವ್ರು, ನಮ್ದು ಏನು ಕೇಳಲಿಲ್ಲ. ಕು ಕುದುರೆದು ಏನು ಏನು ನಮ್ಮನ್ನೇನು ಕಟ್ಟಿಸ್ಕೊಳ್ಳಿಲ್ಲ ಅಣ್ಣ. ದುಡ್ಡು ಹಾಂ, ಇವ್ರ ಕಡೆಯವ್ರು ಐಡೆಂಟಿಟಿ ಇದೆಯಲ್ಲ, I D I D card ಹಾಕೊಂಬತ್ತಾರೆ ನೋಡ್ರಿ, ಇದು I D card ತೋರಿಸ್ಬೇಕು ಅವರು. ಹ್ಞೂ ತೋರಿಸ್ಬೇಕು, ಆಮೇಲೆ ಬಿಡ್ತಾರೆ. ಇಲ್ಲ ಇಲ್ಲ ಇಲ್ಲ, ಇನ್ನೂ ಪಕ್ಕದಲ್ಲೇ ಹೋಗ್ತಿದ್ವಿ ಈಗ ಜಸ್ಟ್ ಇಲ್ಲೇ. ಆ ಕಬ್ಬಿಣ ಸೇತುವೆ ಮೇಲೆ ಮೇಲೆ ಆ ಕಡೆ ಸೈಡಲ್ಲಿ ಹೋಗ್ಲಿಲ್ಲ, ಈ ಕಡೆ ಸೈಡ್ ಕರ್ಕೊಂಬಂದ. ಇಲ್ಲೇ ಮೇಲೆ ಹಿಂಗಾಸ್ ಹೋಗೋದಂತೆ, ಅಲ್ಲೇನೋ ಪೊಲೀಸವರು ಅಂತ ಅಂದ್ಬಿಟ್ಟು ಈ ಕಡೆಗೆ ಬಂದ ಅವಣ್ಣ. ಹೆಂಗೈತೆ ನೋಡ್ರಿ ನೀರು, ಯಪ್ಪ ಏನ್ ತಣ್ಣಗೈತೆ ಇಲ್ಲಿ. ಹಾ ನಿಜವಾಗ್ಲೂ ಈ ಸೇತ್ ಮೇಲೆ ಹೋಗ್ಬೇಕಾದ್ರೆ ಭಯ ಆಗದ್ ನನಗ. ಆ ಕಡೆಗೆ ಈ ಕಡೆಗೆ ಎತ್ ಬಿಸಿ ಹಾಕ್ಬಿಟ್ಟಾತು ಭಯದಲ್ಲಿ ಅಂತ. ಸುಮ್ನೆ ಹೋಗೋಣ, ಎತ್ಕಿತ್ತ ಹಾಕೋದು ಮೊದ್ಲೇ. ಪರಮೇಶ್ವರ ಕಾಪಾಡು. ಇದು ಆಕ್ಚುಲಿ ನಿಜವಾದ ವ್ಯೂ. ವಾವ್, ಕುದುರೆ ಜೊತೆ ವಾಕಿಂಗ್ ಮಾಡ್ಕೊಂಡು ತರ ಚೆನ್ನಾಗಿದೆ. ಆದ್ರೆ ಮಾತ್ರ ಭಯ ಹುಸಿ ಆಗಲ್ಲ. ನಿಜವಾಗ್ಲೂ ಫುಲ್ಲು ಟೆರ್ರು, ಎಲ್ಲ ಕಿತ್ಕೊಂಡು ಹೋಯ್ತದೆ ಅನ್ಕೊಳ್ರಿ. ಹುಸಿ ಭಯ ಆಗಲ್ಲ. ಆ ಕಡೆ ಈ ಕಡೆ ಇರೋದೇ ಟನಲ್, ಇಷ್ಟಿಷ್ಟೇ ಜಾಗಗಳು ಇಲ್ಲೆಲ್ಲ, ಇಷ್ಟು ಭಯ ಆಗುತ್ತಾ? ಸಡನ್ ಆಗಿ ನೀರ್ ಜಾಸ್ತಿ ಆಗ್ಬಿಡ್ತು ಅವಾಗ್ಲೇ. ಗಾಯ್ಸ್ ನೋಡಿ, ಕುಡಿಗೆ ಕುದುರೆಗೆ ರೆಸ್ಟ್ ಕೊಟ್ಟಿದ್ದೀವಿ ಈಗ ಸ್ವಲ್ಪ. ಅಷ್ಟು ದೂರದಿಂದ ಹತ್ತೈತಲ್ಲ ಕಷ್ಟಪಟ್ಟು. ಆ್ಯಕ್ಚುಲಿ ಅದು ಅಷ್ಟು ಕಷ್ಟಪಟ್ಟೈತೆ ಇಲ್ವೋ ಗೊತ್ತಿಲ್ಲ, ಅದ್ರ ಜೊತೆ ಕೂತ್ಕೊಂಡು ನಾವಂತೂ ತುಂಬ ಕಷ್ಟಪಟ್ಬಿಟ್ಟಿದ್ದೀವಿ. ಅದಕ್ಕೆ ರೆಸ್ಟ್ಗೋಸ್ಕರ ಟೀ ಕಾಫಿ ಜಸ್ಟ್. ಆದ್ರೂ ಗ್ರೇಟ್ ಕಣಕ ಅಣ್ಣರು ಹೆಂಗ್ ಓಡ್ತಾರೆ ಪಟ ಪಟ ಪಟ, ಎಲ್ಲೂ ನಿಲ್ಲದೇ ಇಲ್ಲ. ಅವ್ ಅಣ್ಣರು ಓಡ್ತಾನೆ ಇರ್ತಾರ. ಅಣ್ಣ ಎಲ್ಲೋತು ಅಂತ ಕಾಣಿಸ್ತಾ ಇಲ್ಲ. ಸತ್ಯಣ್ಣ ಅವರು ಯಾರು ಯಾರು ಕಾಣಿಸ್ತಾ ಇಲ್ಲ ನಂಗ ನೋಡಿ. ಏ वो कुदरे को मारता, वो बोड़ो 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 उसको मारता है। ओ
मैं इतना मारूंगा ना बेटा, छोड़ उधर जा।
ಮಾತಾಡ್ಲಿ, ಸಾವಿರಾರು ಜನ ಸಾವಿರಾರು ಮಾತಾಡ್ಲಿ. ಅಣ್ಣ ಏನಂತ ಅಣ್ಣನ ಪ್ರೀತಿಸೋರ್ಗೆ ಗೊತ್ತು. ನೀವೇನೇ ಮಾತಾಡ್ಕೊಳ್ಳಿ ಹಿಂದೆ, ನೀವೇನೇ ಮಾತಾಡ್ಕೊಳ್ಳಿ ಹಿಂದೆ, ನಿಮಗೆ ಗೊತ್ತಿರೋದು ಅಷ್ಟೇ.
प्यार कर रहा हूँ मैं।
प्यार, इसी से प्यार करता है तू?
देर और गाड़ी रख, इधर सुनो, इधर सुनो,
क्या करता,
कितना प्यार करता है तू भाई? वैसे
इधर सुनो।
पटा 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 ಹೊಡಿತಾನೆ.
वैसे ऐसे।
अभी ऐसा पीटा है ना, थोड़ा बहुत पीटा है, नीचे जाके फिर शाम को प्यार नहीं करेंगे, खाना खिलाएंगे इनको, मालिश करेंगे।
ए
मुझे गिराएगा तो
कभी तो चले गए।
हाँ, ये यहाँ बहुत अच्छा से एक सा, सामने थोड़ा फ्लाइट लैंड करने को फ्लाइट को उतरता उसके पास लेता है।
आ, आप अच्छे चला रहे, उन्होंने अच्छे चला रहे, मार के मार के मारा है।
बहुत मार खाएगा मेरे हाथ से।
ಅಯ್ಯೋ ಶಿವ ಶಂಕರ ದೇವರು. ಈಗ ಬರೀ ಆರು ಡಿಗ್ರಿಲಿದೆ, ಆರು ಡಿಗ್ರಿ ಸೆಲ್ಸಿಯಸ್ ಅಲ್ಲಿ ಈ ವೆದರ್ ಇದೆ. ಯಪ್ಪ, ಹುಸಿ ಚಳಿ ಆಗ್ತಾ ಇಲ್ಲ. ಥಂಡಿಗೆ ನೋಡಿಲಿ ಗ್ಲೌಸ್ ಹಾಕೊಂಡ್ಬಿಟ್ಟಿದ್ದೀವಿ ನಾವು ಬೆಚ್ಚಿಗೆ. ಹೆಲಿಕಾಪ್ಟ್ರು ಹೆಲಿಕಾಪ್ಟರ್ ನೋಡೋದ್ರಲ್ಲಿ ಏನೋ ಒಂಥರ ಸುಖ ಇದೆ. ಈಗಲ್ಲ, ಚಿಕ್ಕ ವಯಸ್ಸಿಂದನೂ ಅಷ್ಟೇ, ಏನೋ ಒಂಥರ ಸುಖ. ಅಯ್ಯೋ, ಮುಕ್ಕಾಲು ಗಂಟೆ ಕಾದ್ವಿ. ಹೋಗೆ ಹೋಗೆ, ವಹ ಪತಿ ಆಗಯ.
ವಾ ವಾ ವಾ.
ಬಂದರೋ ಬಂದರೋ ಬಾವ ಬಂದರೋ.
போயிட்டீங்களா?
ಪೋಯ್ಟಾ? ಆ ಪೋಯ್ಟ್ ಪೋಯ್ಟು.
போறியா? போறாரே ನಿಮ್ಗಿಂತ.
ಅಂತೂ ಇಂತೂ ಸಾಹಸ ಪಡ್ಕೊಂಡು ಮೇಲೆ ಬಂದಿದ್ದೀವಿ. ಇನ್ನೂ ಆಗಿಲ್ಲ, ಇನ್ನೂ ಐದಾರು ಕಿಲೋಮೀಟ್ರು ಬಾಕಿ ಇದೆಯಂತೆ. ಟಾಪ್ ಆ್ಯಂಗಲ್ ವ್ಯೂ ನೋಡಿ, ಅಲ್ಲೊಂದು ಹೆಲಿಪ್ಯಾಡ್ ಇದೆ ನೋಡಿ, ಎಮರ್ಜೆನ್ಸಿ ಹೆಲಿಪ್ಯಾಡ್. ನಮಗಂತೂ ಸಾಕಾಗೋಯ್ತು. ಸಾಕಾಗೋಯ್ತು ಅನ್ನೋದಕ್ಕಿಂತ ಹೆಚ್ಚಾಗಿ ಏನು ಹೇಳ್ಬೇಕು ಅಂದರೆ, ಎಷ್ಟು ಕಷ್ಟ ಅದ ಅಂದರೆ ತಡೆಯೋಕ್ಕಾಗಲ್ಲ, ಅಷ್ಟು ರಿಸ್ಕ್ ಅದ. ಇಲ್ಲಿ ಗೊಟ್ಲು ಗುಂಡಿಲಿ ಎತ್ಕೊಂಡು ಹೆಂಗ್ ಹೋಗುತ್ತೆ ಕುದುರೆ, ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳ್ಬೇಕು ಕುದುರೆಗೆ ಮಾತ್ರ. ಜೊತೆಗೆ ಈ ಕುದುರೆ ಜೊತೆ ಓಡಾಡ್ತಾರಲ್ಲ ಇವರು, ಇವ್ರಿಗೆ ಇನ್ನೊಂದು ಹ್ಯಾಟ್ಸ್ ಆಫ್ ಹೇಳ್ಬೇಕು. ದಿನಕ್ಕೆ ಒಂದ್ಸಲ ಹತ್ತಿ ಒಂದ್ಸಲ ಇಳಿತಾರಂತೆ. ಒಂದ್ಸಲ ಹತ್ತಕ್ಕೆ ಬೆಳಗ್ಗೆ ಏಳು ಗಂಟೆಯಿಂದ ಎಂಟು ಗಂಟೆ ಸ್ಟಾರ್ಟ್ ಮಾಡಿದ್ರೆ ಮತ್ತೆ ಇವರು ಅಲ್ಲಿಗೆ ಹೋಗಿ ತಲುಪೋದು ಹನ್ನೆರಡುವರೆ ಅಥವಾ ಒಂದು ಗಂಟೆ ಆಗುತ್ತಂತೆ. ಅಲ್ಲಿಗೆ ಏಳಿಂದ ಏಳು ಗಂಟೆ ಅಂತ ಸ್ಟಾರ್ಟ್ ಮಾಡಿದ್ರೆ ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಒಂದು ಗಂಟೆ, ಮ್ಯಾಕ್ಸಿಮಮ್ ಐದು ಅವರ್ ಬೇಕು ಗೈಸ್. ಕುದುರೆಯಲ್ಲೇ ಹೋಗ್ತೀನಿ ಅಂದರೆ ಐದು ಅವರ್ ಬೇಕಾಗುತ್ತೆ ನೋಡಿ. ಅಲ್ಲೋಡಿ ನಮ್ಮ ಕೈಲಾಸ ಪರ್ವತ. ಫೈನಲಿ ಬಂದೇ ಬಿಟ್ವಿ. ನಾವಿನ್ನೂ ಬಂದೇ ಇಲ್ಲ ಗೈಸ್. ಇಲ್ಲಿ ಹತ್ರದ ಹತ್ರ ಇದೀವಿ ಅಷ್ಟೇ. ಇನ್ನೂ ಇನ್ನೂ ಐದು ಆರು ಕಿಲೋಮೀಟ್ರ್ ಇದೆಯಂತೆ. ಅಯ್ಯೋ ಶಿವಶಂಕರ. ಕುದುರೆ ಸಹ ವಾಶ್ರೂಮ್ ಮಾಡುತ್ತೆ, ವಾಶ್ರೂಮ್ ಮಾಡುತ್ತೆ. ಅದು ಅದ್ರ ಜಾಗಕ್ಕೆ ಹೋಗಿ ಕರೆಕ್ಟಾಗಿ ನಿಂತ್ಕೊಳ್ಳುತ್ತೆ. ಬೇರೆ ಎದುರುಗಡೆ ಯಾವುದೇ ಕುದುರೆ ಬಂದರೂ ನಿಂತ್ಕೊಂಡು ಅದು ಮುಗಿಸಿ ಹೋದ್ಮೇಲೆ ಇದು ಒಂಥರ ಏನು ಸ್ಟ್ಯಾಂಡರ್ಡ್ ಥರ ಅಲ್ಲಿ ಹೋಗಿ ನಿಲ್ಲುತ್ತೆ. ಅಯ್ಯೋ ಬಾ ಅಣ್ಣ ತಡೆಯಣ್ಣ, ಫೋನ್ ಒಳಗಿಡ್ತೀನಿ. ದೇವರು ಈ ಜಾಗದಲ್ಲಿ ಗೋಡಗಳ ಪಾರ್ಕಿಂಗ್ ಆಗಿ, ರೆಸ್ಟ್ ಆಗಿ ಅಥವಾ ಗೋಡಗಳು ಎಕ್ಸ್ಚೇಂಜ್ ಮಾಡೋದಾಗಿ ನಡೆಯುತ್ತೆ. ಆ್ಯಕ್ಚುಲಿ ಕೇದಾರ್ನಾಥ್ ಇಲ್ಲಿಂದ ಇನ್ನೂ ಎರಡು ಕಿಲೋಮೀಟ್ರ್ ಐತಂತೆ. ಆರು ಕಿಲೋಮೀಟ್ರ್ ಅಂದರು ಆರು ಕಿಲೋಮೀಟ್ರ್ ನಿಜವಾಗ್ಲೂ ಒಂದು ಕಿಲೋಮೀಟ್ರ್ ಇಷ್ಟು ದೂರ ಅಂತ ಇವತ್ತೇ ಗೊತ್ತಾಗ್ತಿರೋದು. ರೋಡಲ್ಲಿ ಹೋಗ್ಬೇಕಾದ್ರೆ ಏನೂ ಗೊತ್ತಾಗಲ್ಲ, ನಡ್ಕೊಂಡೋದ್ರು ಒಂದು ಪಕ್ಷ ಏನೋ ಇದ್ರಲ್ಲಿ ಓಡ್ತೀವಿ. ಬಟ್ ಇಂಥ ಜಾಗದಲ್ಲಿ ಹೋಗೋದಿದೆಯಲ್ಲ, it's heavy risk, it's too hard, too hard. ಏನೇನೋ ಬರ್ತಾರವ ಬಾಯಿಗೆ ಇಲ್ಲಿರೋದ್ರಿಂದ. ಅಯ್ಯೋ ಶಿವಶಂಕರ.
दो दो तीन हजार ऑनलाइन करने को दो हजार कैश देना।
ಅಂತೋ ಇಂತೋ ಬಂದ್ವೇ ಬಿಟ್ವಿ. ನೋಡ್ರಿ ಹೆಲಿಕಾಪ್ಟ್ರು. ಫೈನಲಿ ಬಂದ್ವಿ. ಇನ್ನೂ ಎರಡು ಕಿಲೋಮೀಟ್ರ್ ನಡಿಬೇಕು, ಬರ್ತೀವಿ. ಎಷ್ಟು ಕಿಲೋ?